ಎಲ್ಲಿ ತನಕ ಓಡ್ತಿರ್ಲ ಅಷ್ಟೆಲ್ಲ ಹೊಲ ನಿಂದ ಅಂತ ಹೇಳ್ಬಿಟ್ಟ ರಾಜ. ಅವಂಗ ಭಾಳ ಖುಷಿ ಐತ್ರಿ. ಮನೆಗೆ ಹೋದ, ಹೆಂಡತಿಗೆ ಹೇಳ್ದ, ಇಲ್ಲ ಮತ್ತು ನಾಳೆ ನಾ ಭಾಳ ದೊಡ್ಡ ಜಮೀನ್ದಾರ ಆಗ್ತೀನಿ ನೋಡು ಅಂತ ಹೇಳ್ದ. ಏ ಅದೆಂಗ್ರಿ ಅಂತ ಅಂದಳ್ರಿ ಆಕಿ. ಹಿಂಗೆ ರಾಜ ಹಿಂಗೆ ಹೇಳನು, ಮುಂಜಾನೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನಿಂದ್ರಲ್ದ ನೀ ಎಷ್ಟು ದೂರ ತನಕ ಓಡ್ತಿಲ್ಲ, ಎಲ್ಲೆಲ್ಲಿ ನೀ ತಿರ್ಗಾಡ್ತಿಲ್ಲ, ಅದೆಲ್ಲ ಭೂಮಿ ನಿಂದ ಅಂತ ಹೇಳ್ಯಾನೋ ಅಂತಂದ್ರಿ. ಹೌದಾ, ಹಂಗಿದ್ರೆ ಚಲೋ ತಯಾರಿ ಮಾಡ್ಕೋರಿ ಅಂತ ಹೇಳಿ ಆಕಿ ಬುತ್ತಿ ಕಟ್ಟಿಡ್ರಿ ಗಂಡಗ. ನಸಿಕಿನಾಗ 4 ಗಂಟೆಗೆ ಎದ್ದು ಬುತ್ತಿ ಮಾಡಿಡ್ರಿ. 6 ಗಂಟೆ ಅನ್ಗುಡ್ದ ಆ ಬೆಟ್ಟದ ಮೇಲೆ ರಾಜನು ಬಂದು ಕೂತ. ಊರಿನ ಮಂದಿ ಎಲ್ಲ ಬತ್ರಿ, ನೋಡಬೇಕು ಏನು ನಡಿತೈತಿ ಅಂತೇಳಿ. ಹೆಂಡ್ತಿನೂ ಬಂದಳು, ಅವನು ಭಾಳ ಮಸ್ತಂಗೆ ತಯಾರಾಗಿ ಬಂದಿದ್ದ. ಏನು ಎದೆಯೊಳಗೆ ಆಸೆ ಇತ್ತು ರೀ, ಎಷ್ಟು ಎಷ್ಟು ಓಡ್ತಿಲ್ಲ ಅಷ್ಟೆಲ್ಲ ಹೊಲ ನಂದ ಇತ್ತು, ಆಸೆ ಇತ್ತು. ಹಂಗೆ ಯಾರಿಗಾರ ಅನಿಸ್ತೈತಿಲ್ಲ, ಮುಂಜಾನೆ 6 ಗಂಟೆ ಸಂಜೆ 6 ತನಕ ಎಷ್ಟು ಓಡ್ತೀರಿ ನೋಡಿ ಹೊಲ ನಿಮ್ದು ಅಂದ್ರೆ ಇವತ್ತಿನ ಹಿಡ್ಕೊಂಡೆಲ್ಲ ಓಡೋಕೆ ಶುರು ಮಾಡ್ತೀವಿ. ಹೌದಾ? ಹಂಗೆ ಅವಂಗೂ ಆಗಿತ್ತು ರೀ. ಕಾಲು ನೆಲದ ಮೇಲೆ ನಿಂದ್ರವಲ್ಲಾಗಿದ್ದು, ಓಡಕ್ಕೆ ಶುರು ಮಾಡಿದ. 6 ಗಂಟೆ ಆಗಿತ್ತು ರೀ. ರಾಜಾಗೊಂದು ನಮಸ್ಕಾರ ಹಾಕಿದ. ನೋಡ್ರಿ, ಬರ್ದು ಇಟ್ಕೋರಿ ಟೈಮಿಂಗ್, ಸಂಜೆ 6ರ ತನಕ ನಾವು ಓಡೋದೆಲ್ಲ ಹೊಲ ನಂದ, ಇನ್ನೊಂದ್ಸತಿ ನೆನ್ಪಿಟ್ಕೋರಿ ಅಂತಂದ. ಸರಿ ಆಯಿತು ಅಂದ ರಾಜ. ರಾಜ ಒಳಗೊಳಗೆ ನಗಾಕತ್ತಿದ್ದ, ಇವಂದೆಲ್ಲ ಇವಾಗ ಗೊತ್ತು ಮಾಡ್ಬೇಕಲ್ಲ ಅಂತೇಳಿ. ಕೈ ಒಳಗೊಂದು ಗುದ್ಲಿ ತೊಗೊಂಡಿದ್ರಿ ಅವ. ಯಾಕ ಎಲ್ಲೆಲ್ಲಿ ಹೋಗ್ತಲ್ಲ ಗುರ್ತು ಹಾಕೋತ ಹೋಗ್ಲಾಕ್ರಿ. ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ಆಮೇಲೆ ಹೊಂಟ ಹೊಂಟ 9 ಗಂಟೆ ಐತ್ರಿ. ಹಂಗೆ ಗುದ್ಲಿಲೆ ಗುರ್ತು ಹಾಕೋದು ಗುರ್ತು ಹಾಕೋದು ಓಡಾಕತ್ತಿದ್ರಿ ಅವ, ನಡ್ಯಾಕತ್ತಿದ್ದಿಲ್ಲ. ನಡೆದ್ರೆ ಮತ್ತೆ ಭೂಮಿ ಕಮ್ಮಿ ಸಿಗ್ತತ್ಲ, ಸಂಜೆ ತನಕ ಓಡ್ರಿ ಒಂದು 100 ಎಕರೆನ ನಾ ಗಳಿಸ್ಬೋದ್ಲ ಅನ್ನುವಂಥದ್ದು ಒಳಗೆ ತವಕಿತ್ರಿ. ಮಧ್ಯಾಹ್ನ 12 ಗಂಟೆ ಆಯಿತು. ಹಂಗೆ ಹಾಟತ್ತಿದ್ದ, ಹಂಗೆ ಓಡ್ತಿದ್ದ, ಒಂದು ಗುರುತು ಹಾಕ್ತಿದ್ದ, ಹಂಗೆ ಓಡ್ತಿದ್ದ. 12 ಆಯಿತು. ನಾ ಹೊಲ ಗಳಿಸ್ಬೇಕು, ಫ್ರೀದಾಗ ಬರ್ಲತ್ತದ್ಲೇ ಇದು ರಾಜ ಕೊಡ್ತನಂದಾನ, ಏನೋ ಓಡೋದಷ್ಟಲ್ಲ, ಓಡು ಇನ್ನಷ್ಟು ಓಡು ಇನ್ನಷ್ಟು ಓಡು. ಮಧ್ಯಾಹ್ನ 2 ಗಂಟೆ ಆಯ್ತು ರೀ. ಮೈಯಾಗಿನ ದೇವರೆಲ್ಲ ಬರಾಕೈತು, ಶರೀರ ನಿದ್ರಾನ ಆಕೈತು, ಕಣ್ಣು ಮಂಜು ಮಂಜು ಆಕತ್ತು. ಯಾಕ ಮುಂಜಾನೆಯಿಂದ ಓಡ್ಲಕತ್ತಿದ್ದ, ಹೊಟ್ಟಿಗೆ ಅನ್ನಿಲ್ಲ ನೀರಿಲ್ಲ, ತಲ್ಯಾಗ ಒಂದೇ ಯೋಚನೆ, ನಾ ಗಳಿಸ್ಬೇಕು ನಾ ಗಳಿಸ್ಬೇಕು. ಶರೀರ ಸ್ಥಿತಿ ಹೆಂಗಿರ್ತೈತ್ರಿ ವಿಚಾರ ಮಾಡ್ರಿ. ಸಂಜೆ 4 ಗಂಟೆ ಆಯಿತು, ಏನೂ ಇಲ್ಲ, ಶರೀರದಾಗಿನ ಶಕ್ತಿನೂ ಹೋಯ್ತು, ಕಣ್ಣು ಪೂರ್ತಿ ಮಂಜು ಮಂಜಾಗಿ ಕಾಣ್ಸಕೈತು. ಅವಾಗ ಸ್ವಲ್ಪ ವೀಕ್ನೆಸ್ಸು ಇತ್ತು ರೀ, ಶರೀರ ಸ್ವಲ್ಪ ಅಶಕ್ತಿ ಇತ್ತು, ಆಹಾರ ಇಲ್ಲ ನೀರಿಲ್ಲ, ಉದ್ವೇಗ ಒಂದೇ ಇತ್ತು, ಇನ್ನೂ ಎಷ್ಟು ಹೆಚ್ಚು ಗಳಿಸ್ತೀನಿ, ಇನ್ನೂ ಎಷ್ಟು ಹೆಚ್ಚು ಗಳಿಸ್ನ ಅಂತೇಳಿ. 4 ಆಯ್ತು, ಸಾಯಂಕಾಲ 5 ಗಂಟೆ ಆತ್ರಿ. ಬುತ್ತಿ ಗಂಟದ ಕಡೆ ಗಮನನೇ ಇಲ್ಲ, ನೀರಿನ ಕಡೆ ಗಮನ ಇಲ್ಲ. ಓಡಿದ ಓಡಿದ, ಇನ್ನು ಹೊಳ್ಳಿ ಬರ್ಬೇಕ್ರಲ್ಲ, ರಾಜಾಗ ಬಂದು ಭೇಟಿ ಆಗ್ಬೇಕಲ್ಲ, ಓಡಿದಷ್ಟೆಲ್ಲ ಹೊಳ್ಳಿ ಬಂದು ರಾಜಾಗ ತಿಳಿಸ್ಬೇಕಲ್ರಿ. ಹಂಗೆ ಬರಾಕ್ ಶುರು ಮಾಡಿದ ರಾಜ. ಇನ್ನೇನು ಇನ್ನೊಂದು ಚೂರು ಬೆಟ್ಟದ ಮೇಲೆ ಕಾಣ್ಸಕತ್ತಿದ್ದ ರಾಜ. ಹಂಗೆ ಓಡಿದ ಓಡಿದ ಓಡಿದ, ಕಾಲಾಗಿನ ಶಕ್ತಿ ಎಲ್ಲ ನಿಂತು ಹೋಯ್ತ್ರಿ. ಓಡಕ್ಕೆ ಆಗೋತು, ಮುಂದೆ ಒಂದು ಹೆಜ್ಜೆ ಇಡಕ್ಕೆ ಆಗೋತು. ಎದೆ ಒಳಗೆ ಏನು ಆಸೆ ಐತಿ, ನಾ ಒಂದು 100 ಎಕರೆ ಗಳಿಸೀನಿ ಅನ್ನುವಂಥದ್ದು ಆಸೆನ ಹೊತ್ತಿದ್ದ. ರಾಜ ನನ್ನ ಮುಟ್ರ ಅದು ಸಿಗ್ತತ್ರಿ, ಇರ್ಲಿಕ್ಕೆ ಅದು ಸಿಗಂಗಿಲ್ಲ ಅದು. ರಾಜ ಇನ್ನೇನೊಂದು 10 ಮಾರು ಅಷ್ಟ ದೂರ ಇದ್ದ. ಹೋದ ಹೋದ ಹೋದ, ಒಂದು 10 ಹೆಜ್ಜೆ ಇತ್ತು. ರಾಜನ ಹತ್ರ ಹೋಗಿ ಏನು ಮಾಡಿದಪ್ಪ ಅಂದ್ರೆ, ಅಷ್ಟೊತ್ತಿಗೆ ಹಾರ್ಟ್ ಬೀಟ್ ಜೋರಾಗಿತ್ತು ರೀ. ಯಾಕೆ ಹೊಟ್ಟೆಗೆ ಅನ್ನಿಲ್ಲ, ನೀರು ಕುಡ್ದಿರ್ಲಿಲ್ಲ, ತಲೆಯಾಗ ಫುಲ್ ಟೆನ್ಷನ್. ಇಷ್ಟೆಲ್ಲ ಆದ್ರೆ ಏನಾಕತ್ತೆ ಹೇಳ್ರಿ, ಹೃದಯ ಬಡಿತ ಜೋರಾಗಿತ್ತು ರೀ. ಅಂದ್ರೆ ಲಾಸ್ಟ್ ಮೂಮೆಂಟಿಗೆ ಬಂದಿದ್ದ, ಇನ್ನೇನು ಆಗೋ ಈಗೋ ಅನ್ನೋ ಸಮಯಕ್ಕೆ ಬಂದಿದ್ದ. ಒಂದು ದಿವ್ಸ ನೀವು ಹಂಗೆ ಮಾಡಿ ನೋಡ್ರಿ, ಮುಂಜಾನೆ ಸಂಜೆ ತನಕ ಅನ್ನ ನೀರಿಲ್ಲ ಓಡಕ್ಕೆ ಶುರು ಮಾಡಿರಿ, ಆ ವ್ಯಕ್ತಿ ಬದುಕಂಗಿಲ್ಲ ರೀ.
ಓಕೆ, ಸೊ ಹಂಗಾಗೈತ್ರಿ. ರಾಜನ ಪಾದದ ಹತ್ರ ಬಂದ, ರಾಜನ ಕಾಲತ್ತಿಗೆ ಬಂದ, ಕಾಲು ಮುಟ್ಟಿದ. ಏನಾಯ್ತಪ್ಪ ಅಂತಂದ್ರೆ ಅದ ಕ್ಷಣಕ್ಕೆ ಅವನ ಜೀವ ಹೋಯ್ತು. ಅಂದ್ರೆ ಹಾರ್ಟ್ ಅಟ್ಯಾಕ್ ಬಂತ್ರಿ, ಹಾರ್ಟ ನಿಂತು ಹೋಯ್ತು. ಒಂದು ಏನಾಗಿತ್ತಪ್ಪ ಅಂದ್ರೆ 100 ಎಕರೆ ಜಮೀನನ್ನು ಗಳಿಸಿದ್ದ, ಗಳಿಸಿದ್ದಂಥ ಜಮೀನು ಅವಂದು ಆಗ್ಲಿಲ್ರಿ. ಯಾಕೆ? ಅವ್ನ ಜೀವನ ಹೋಯ್ತು. ಹೆಂಗೆ ನಾ ಈ ಕತೆ ಯಾಕೆ ಹೇಳಿಪ್ಪ ಅಂತಂದ್ರೆ, ರಾಜ ಅವ್ನು ಕೊಟ್ಟಂಗೂ ಐತ್ರಿ, ಆದ್ರೆ ಅವ ಗಳಿಸಿದ, ಆದ್ರೆ ಗಳಿಸಿದ್ದ ಅವ್ನಿಗೆ ದಕ್ಕಲಿಲ್ಲ. ನಮ್ಮೆಲ್ಲರದು ಜೀವನ ಹಿಂಗಾಗೈತಿ, ಹೌದಾ? ಜೀವನ ಪೂರ್ತಿ ಓಡ್ತೀವ್ರಿ, ಗಳಿಸ್ತೀವಿ ಗಳಿಸ್ತೀವಿ ಗಳಿಸ್ತೀವಿ, ಗಳಿಸಿದ್ದನ್ನು ಪಡೆದು ನೆಮ್ಮದಿಯಿಂದ ಇರ್ಲಕ್ಕಾಗೋತ್ರಿ ನಮಗೆ, ಹೌದಾ? ಎಲ್ಲರೂ ಹ್ಞೂ ಅಂತೀರ, ಒಪ್ಕೊಂತೀರಿ ಇದನ್ನ? ರಿಟೈರ್ಡ್ ಆಗೋ ತನಕ ದುಡಿಯೋದ್ರಿ, ರಿಟೈರ್ಡ್ ಆದ ನಂತರ ಆರಾಮಾಗಿ ಇರ್ಬೋದ್ಲಾ ಅಂತ ಅನ್ಕೋತೀರಿ. ಅವಾಗ ಯಾವುದಾದ್ರೂ ಒಂದು ಕಾಯಿಲೆ ಬರ್ತೈತಿ, ಆರಾಮಾಗಿ ಇರ್ಲಕ್ಕಾಕತ್ರಿ? ಇಲ್ಲ. BP ಅರೇ ಬರ್ತೈತಿ, ಶುಗರ್ ಅರೇ ಬರ್ತೈತಿ. ನೀವ ಕಟ್ಟಿದಂಥ ಮನೆ ಒಳಗೆ ಆರಾಮಾಗಿ ತಿರ್ಗಾಡಕ್ಕಾಗಿಲ್ಲ, ಮೆಟ್ಲು ಹತ್ತಕ್ಕಾಗೋತ್ರಿ, ಮೊಣಕಾಲು ನೋವು ಬಂದೈತಿ. ಏನು ಮಾಡೋದು ಬಿಡ್ರಿ, ಏನು ತಿಂದ್ರು ಕಪ್ಸವತ್ತು, ಪಿತ್ತ ಆಕತಿ. ಏನ ಪಂಚಾಮೃತ ಐತಿ ನಿಮ್ಮ ಮುಂದೆ, ಆದ್ರೆ ತಿನ್ನಕ್ಕಾಗೊತ್ತು. ಬಂಗಾರ ತಟ್ಟೆ ಒಳಗೆ ಊಟ ಮಾಡಕತ್ತೀವಿ, ನೆಮ್ಮದಿ ಇಲ್ಲ. ಇದೆಲ್ಲ ಯಾಕಾಗತ್ತತಿ ಅನ್ನೋದನ್ನ ಯಾರು ಗಮನಿಸಿರಿ? ಆ ರೈತನ ಸ್ಥಿತಿ ನಮ್ದಾಗೈತಿ. 100 ಎಕರೆ ಗಳಿಸ್ಬೇಕು ಅಂತ ಓಡಾಕತ್ತದೀವು, ಶರೀರ ಕಡೆ ಕಬರಿಲ್ಲ, ಮನಸ್ಸಿನ ಕಡೆ ಕಬರಿಲ್ಲ. ಈಗ ಅಷ್ಟೇ ಪೂಜೆ ಅಪ್ಪಂಗಳವರು ಇನ್ನು ಮುಂದೆ ಮಾತಾಡ್ತಾರೆ, ಆಶೀರ್ವಚನ ಕೇಳೋನು. ಮುಂಜಾನೆಯಿಂದ ನಾವಿಲ್ಲೆಲ್ಲ ಬಂದೀವ್ರಿ, ಧ್ಯಾನ ಮಂದಿರ ಹಿಂಗೇನೋ ಶೇಪ್ ಮಾಡ್ಯಾರು, ಹಿಂಗೆಲ್ಲ ಬಂದು ಕೂತದೀವು, ಕಣ್ಣು ಮುಚ್ಕೊಂಡು ಕೂತಾರ, ಇದೇನು ನಡ್ದತಿ ಅಂತ ನಮ್ಗೆ ಅನ್ಸಿರ್ಬೋದು. ಬಂಧುಗಳೇ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ಯೋಗ ಮಾರ್ಗ, ಧ್ಯಾನ ಮಾರ್ಗ ಅಂತ ಹಲವಾರು ಮಾರ್ಗ ಅದಾವ್ರಿ. ಎಲ್ಲ ಮಾರ್ಗದ ಮೂಲಕ ಹೋದ್ರೆ ಭಗವಂತನ ಕರುಣೆ ಸಿಗ್ತತ್ರಿ. ಭಗವಂತನ ಕರುಣೆ ಜೊತೆಗೆ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ, ಶಾಂತಿ ಬೇಕಾಗಿತ್ತಪ್ಪ ಅಂದ್ರೆ ಧ್ಯಾನ ಮಾರ್ಗವನ್ನು ಎಲ್ಲರೂ ಅನುಸರಿಸಲೇಬೇಕು. ಧ್ಯಾನ ಮಾರ್ಗ ಅಂದ್ರೆ ಏನು ಗೊತ್ತೇನ್ರಿ? ಗುಹೇಶ್ವರ ಅಲ್ಲಮ ಪ್ರಭುಗಳು ಒಂದು ವಚನ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯಲ್ಲಿ ಮಿಂದಡಿಲ್ಲ, ನಿತ್ಯ ನೇಮದಿ ಮನವ ತನುವ ಮುಟ್ಟಿಕೊಂಡಡಿಲ್ಲ. ಹಂಗಂದ್ರೆ ಏನು ಮಾಡ್ಬೇಕ್ರಿ? ಅಂದಂದಿಗೆ ಅತ್ತಲಿತ್ತ ಹರಿವ ಮನವನ್ನ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ, ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ಕಾನ ಗುಹೇಶ್ವರ ಅಂತ ಹೇಳ್ಯಾರಿ. ಅಂದ್ರೆ ಏನ್ರಿ, ನಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಶರೀರಕ್ಕೆ ಆರೋಗ್ಯ ಎಲ್ಲನೂ ಬೇಕಾಗಿತ್ತಪ್ಪ ಅಂದ್ರೆ ಕಣ್ಮುಚ್ಚಿ ಒಂದಷ್ಟು ನಿಮಿಷ, ನಿಮ್ಮ ವಯಸ್ಸು ಎಷ್ಟೈತಲ್ಲ ಅಷ್ಟು ನಿಮಿಷ ನಿಮ್ಮ ಮನೆ ಒಳಗೆ ಕೂತ್ಕೊಂಡು ಧ್ಯಾನ ಮಾಡ್ರಿ ಅಂತಂದ್ರೆ ನಿಮ್ಮ ಶರೀರಕ್ಕೆ ಸಂಪೂರ್ಣ ಆರೋಗ್ಯ ಸಿಗ್ತತ್ರಿ, ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿನೂ ಸಿಗ್ತತ್ರಿ. ಈ ಧ್ಯಾನಕ್ಕೆ ಆನಾಪಾನಸತಿ ಧ್ಯಾನ ಅಂತಾರ್ರಿ. 112 ಧ್ಯಾನ ಪದ್ಧತಿ ಅದಾವ್ರಿ ಬಂಧುಗಳೇ. ನಮಗೆಲ್ಲ ಮಾಡೋಕ್ಕಾಗಂಗಿಲ್ಲ ರೀ. ಕೆಲವೊಂದು ಸಂಸಾರ ಬಿಟ್ಟು ಹೋಗಿ ಮಾಡುವಂಥ ಧ್ಯಾನಗಳು ಅದಾವ, ಅದು ಮಾಡೋಕ್ಕಾಗಂಗಿಲ್ಲ. ಅಗದಿ ಸರಳ ಐತ್ರಿ. ಆಮೇಲೆ ನಿಮಗೆ ಕೊನೆಗೆ ಧ್ಯಾನ ಹೆಂಗೆ ಮಾಡೋದಂತೂ ಸಹ ನಮ್ಮ ಪಿರಮಿಡ್ ಮಾಸ್ಟರ್ಸ್ ತಿಳಿಸ್ತಾರೆ. ಯಾಕೆ ಧ್ಯಾನ ಮಾಡ್ಬೇಕಾಗೈತಿಪ್ಪ ಅಂತಂದ್ರೆ ಓಡೋದನ್ನು ನಿಲ್ಲಿಸ್ಬೇಕಾಗೈತ್ರಿ. ಭಗವಂತ ಎಲ್ಲಿ ಅದಾನು ಅಂತಂದ್ರೆ ನಮ್ಮೊಳಗೆ ಅದಾನು ಅನ್ನೋದನ್ನು ಕಂಡುಕೊಳ್ಳೋದಕ್ಕೋಸ್ಕರ ಧ್ಯಾನ ರೀ.
ಇವತ್ತಿನ ದಿವಸ ಇಂಥ ಧ್ಯಾನ ಮಂದಿರಗಳು ಬೆಳಗಾಂ ಜಿಲ್ಲೆ ಅಷ್ಟೇ ಅಲ್ರಿ, ಕರ್ನಾಟಕದಾದ್ಯಂತ, ಭಾರತ ದೇಶ ಅಷ್ಟೇ ಅಲ್ಲ, 90 ರಾಷ್ಟ್ರಗಳಲ್ಲಿ ಈ ಧ್ಯಾನ ಮಂದಿರಗಳು ನಿರ್ಮಾಣ ಆಗ್ಯಾವ. ಅಂದ್ರೆ ಹೊರದೇಶದಾಗ ಸಹಿತ ಅದಾವ್ರಿ. ನಮ್ಮ ಬೆಳಗಾವಿ ಜಿಲ್ಲಾದಾಗ ಈ ಧ್ಯಾನ ಮಾಡ್ಕೊಂತ 20 ವರ್ಷ 30 ವರ್ಷದಿಂದ ಗುಳಿಗೆ ತಗೊಳ್ಳಲ್ದೆ ಎಷ್ಟೋ ಜನ ಬದುಕ್ಯಾರ್ರಿ. ಅದಕ್ಕೆ ಜೀವಂತ ಸಾಕ್ಷಿ ನಾನು ಸಹ. 23 ವರ್ಷ ಐತ್ರಿ, ನಾ ಡಾಕ್ಟರ್ ಕಡೆ ಹೋಗಿದ್ದು ಬರೀ 4 ಸರಿ ರೀ. 4 ಸರಿ ಅಷ್ಟೇ ಹೋಗೇನಿ. ಯಾರಿಗೆ ಗುಳಿಗೆ ಮಾತ್ರೆ ಬೇಡ, ಇಂಜೆಕ್ಷನ್ ಬೇಡ ಅಂತನ್ನೋರು ನಾಳೆಯಿಂದ ಒಂದೊಂದು ತಾಸು ಟೈಮ್ ತೊಗೊಂಡು ಈ ಧ್ಯಾನ ಮಂದಿರದಾಗ ಬಂದು ಕೂತ್ಕೋರಿ, ಏನು ಅನ್ನೋದು ಸತ್ಯ ಅರಿವಾಕತಿ. ಇದೇನು ಬಿಡ್ರಿ ಕಣ್ಣು ಮುಚ್ಕೊಂಡು ಕುಂಟ್ರದ ಏನು ಹೇಳ್ತೀರಿ, ಟೈಮ್ ಇಲ್ಲ ಅಂತ ಯಾವತ್ತೂ ಅನ್ನಕ್ಕೆ ಹೋಗ್ಬೇಡ್ರಿ. ಟೈಮ್ ಎಲ್ಲರಿಗೂ ಐತ್ರಿ. ಟೈಮ್ ನಿಗದಿ ಮಾಡೇನ್ರಿ. ಅವ್ನು ಹೋಗೋತಕ ನಮಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ಕೋತ ಕೂತ್ರಿ ಅಂತಂದ್ರೆ ಅವ್ನು ಬಂದು ಕರ್ಕೊಂಡು ಹೋಗ್ಬಿಡ್ತಾನೆ. ನಿಂಗೆ ಟೈಮ ಇಲ್ಲಲ್ಲ, ನೀವು ಬದುಕೋದು ಬೇಡ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾನೆ ರೀ. ಯಾರು ಹೇಳ್ರಿ? ಮ್ಯಾಲ ಕೂತವ ಯಮರಾಜ. ನಿಂಗೆ ಟೈಮ್ ಎಲ್ಲಕ್ಕೂ ಟೈಮ ಇಲ್ಲ ಅಂತ ಹೇಳತ್ತಿದಿಲ್ಲ, ನಿನಗೆ ಟೈಮ್ ಕೊಡಕ್ಕೆ ನಿನಗೆ ಆಗ್ಲಿಕ್ಕಂದ್ರೆ ನೀ ಇಲ್ಲಿ ಇದ್ದರೆ ಏನು ಮಾಡ್ತಿ, ನಡದ್ ಬಿಡು ಅಂತ ಹೇಳ್ತಾನೆ ರೀ. ಹಾಗಾಗಿ ಯಾಕೆ ಧ್ಯಾನ ಮಾಡ್ಬೇಕಾಗೈತಿ ಅಂತಂದ್ರೆ ನಮ್ಮೊಳಗೆ ಏನೈತಿ ಅನ್ನೋದನ್ನು ಕಂಡುಕೊಳ್ಳೋದಕ್ಕೋಸ್ಕರ ರೀ. ಇದಕ್ಕೆ ಆತ್ಮಜ್ಞಾನ ಅಂತ ಕರೀತಾರ್ರಿ. ಆತ್ಮಜ್ಞಾನ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರು ಈ ಧ್ಯಾನವನ್ನ ಇಡೀ ಜಗತ್ತಿನಾದ್ಯಂತ 40 ವರ್ಷಗಳಿಂದ ಸತತವಾಗಿ ತಿರುಗಾಡಿ ಹೇಳ್ಕೊಂತ ಬಂದ್ರಿ. ಬ್ರಹ್ಮರ್ಷಿ ಪತ್ರೀಜಿ ಯಾರಪ್ಪ ಅಂದ್ರೆ ಕರ್ನೂಲ್ ಜಿಲ್ಲೆಯಲ್ಲಿ ಅವ್ರ ಜನನ ಆಕತ್ರಿ. ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಅಲ್ಲಿ ಪಿರಮಿಡ್ ಒಳಗೆ ಒಂದು ಫೋಟೋ ಐತ್ರಿ, ದಾಡಿಯವರು, ಅವರೇ ಪಿತಾಮಹ ಪತ್ರಿಜಿಯವರು, ನನ್ನ ಗುರುಗಳ್ರಿ. ಸುಮಾರು 1947 ನವೆಂಬರ್ 11ನೇ ತಾರೀಕು ಅವ್ರ ಜನನ ಆಗ್ತದ್ರಿ. ಅವಾಗಿನಿಂದ ಅವರು ಹಾಗೆ ಆಧ್ಯಾತ್ಮ ಜೀವಿಗಳಾಗಿ ಇದ್ಕೊಂಡು 4 ಜಿಲ್ಲೆ ಅಧಿಕಾರಿ ಆಗ್ತಾರ್ರಿ. ಆದರೂ ಸಮಾಧಾನ ಇಲ್ಲ, ಏನೋ ಒಂದು ಕೊರತೆ ಐತಿ ಜೀವನಕ್ಕೆ, ಏನೋ ಮಾಡ್ಕೋಬೇಕು ಅಂತ ಅನ್ಕೊಂಡಾಗ ಸದಾನಂದ ಯೋಗಿ ಅಂತಕ್ಕಂಥ ಗುರುಗಳಿಂದ ಅವ್ರಿಗೆ ಧ್ಯಾನ ಸಿಗ್ತತ್ರಿ. ಅವರಿಗೂ ಇಬ್ಬರು ಜನ ಹೆಣ್ಮಕ್ಳು, ಅವರು ಕುಟುಂಬಸ್ಥರು, ಅವ್ರೇನು ಸನ್ಯಾಸಿ ಅಲ್ಲ. ಅವರು ಧ್ಯಾನ ಶುರು ಮಾಡಿರಿ, ಸಂಪೂರ್ಣ ಆರೋಗ್ಯ ಸಿಕ್ತು, ಮನಸ್ಸಿಗೆ ನೆಮ್ಮದಿ ಸಿಕ್ತು. ಅವಾಗ ಏನು ಅನಿಸ್ತು, ಇದನ್ನು ನಾವು ಮಾಡ್ರೆ ಅಷ್ಟು ಸಾಕಾಗೋದಿಲ್ಲ, ಇನ್ನು ಎಲ್ಲರಿಗೂ ಹಂಚಬೇಕಂತ ಏನು ಮಾಡ್ರು, ಅವರು ಇರ್ತಕ್ಕಂತಹ ಉನ್ನತ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಮನೆ ಮನೆ ತಿರುಗಾಡಿ ಧ್ಯಾನ ಪ್ರಚಾರ ಮಾಡಕ್ಕೆ ಶುರು ಮಾಡ್ರಿ 40 ವರ್ಷದ ಹಿಂದೆ. ಆ ಮಹಾನ್ ಚೇತನ ಧ್ಯಾನ ಪ್ರಚಾರ ಹೆಂಗೆ ಮಾಡ್ಯಾರಪ್ಪ ಅಂದ್ರೆ 40-100 ಕಿಲೋಮೀಟ್ರ್ ಬರೀ ಕಾಲ್ನಡಿಗೆ ಒಳಗೆ ತಿರುಗಾಡಿ ಧ್ಯಾನ ಪ್ರಚಾರ ಮಾಡ್ಯಾರವ. ಅದಕ್ಕೆ ಇವತ್ತಿನ ದಿವಸ ನಾನು ನಿಮ್ಗೆ ಮೊದಲ ಬಂದು ಹೇಳೀನಿ, ಏನಪ್ಪ ಅಂದ್ರೆ ಇವತ್ತಿನ ದಿವಸ ಧ್ಯಾನ ನಿಮ್ಮ ಮನೆಗೆ ಬಂದೈತಿ, ದಯಮಾಡಿ ಧ್ಯಾನ ಯಾರು ತಿರಸ್ಕಾರ ಮಾಡಬೇಡ್ರಿ ಅಂತ ಹೇಳಿನಿ. ಯಾಕಂದ್ರೆ ಆಗಿನ ಆ ಪಿತಾಮಹ ಪತ್ರಿಜಿಯವರು 100-100 ಕಿಲೋಮೀಟ್ರ್ ಮನೆಗೆ ಹೋಗಿ ಹೇಳ್ಕೊಟ್ಟಾರೆ ಧ್ಯಾನ. ಇವತ್ತಿನ ದಿವಸ ಅರವಿಂದ್ ಸರ್ ಅವರ ಒಂದು ಪುಣ್ಯದಿಂದ ನೀವು ಕುತ್ತಲ್ಲಿ ಧ್ಯಾನ ಬಂದೈತಿ, ಅದಕ್ಕೊಂದು ಚಪ್ಪಾಳೆ ಬರಬೇಕು. ಹೌದಾ? ಈ ಧ್ಯಾನವನ್ನು ಕಲೀಲಕ್ಕೆ ಹಿಮಾಲಯಕ್ಕೆ ಹೋಗ್ಬೇಕ್ರಿ, ಎಷ್ಟೆಷ್ಟು ಸಾಧನೆ ಮಾಡಬೇಕು. ಅದು ಪೂಜೆ ಅಪ್ಪಂಗಳವ್ರಿಗೆ ಗೊತ್ತು. ಯಾಕಂದ್ರೆ ಮನಸ್ಸನ್ನು ನಿಲ್ಸಕ್ಕೆ ಯಾರಿಗೂ ಆಗಿಲ್ರಿ. ಮನಸ್ಸು ಅನ್ನೋದು ಒಂದು ಮಂಗ್ಯ ಇದ್ದಂಗೆ, ಅದನ್ನ ಯಾವತ್ತು ಕುಣಿಸ್ತೀವ್ರಲ್ಲ ಅವತ್ತು ಮಹಾತ್ಮರು ಹಾಕಿವ್ರಿ. ಯಾಕಂದ್ರೆ ನಾವು ಮಾನವತೆಯಿಂದ ದೈವತ್ವದ ಕಡೆಗೆ ಹೋಗ್ಬೇಕಾಗೈತ್ರಿ. ನಾವು ಮಾಡ್ತೀವಿ ಬಿಡ್ರಿ, ದುರ್ಗವಿ ಲಕ್ಕವಿ ಜಾತ್ರೆ ಮಾಡ್ತೀವಿ, ಎಲ್ಲ ಲಿಂಗನ ಜಾತ್ರೆನೂ ಮಾಡ್ತೀವಿ. ನೋಡಿ ಹೆಸರು ಹೆಂಗೈತಿ, ಎಲ್ಲ ಲಿಂಗ.
ಎಲ್ಲ ಲಿಂಗ ಲಿಂಗ ಅಂತಂದ್ರೆ ಏನೇ ಆತ್ಮಸ್ವರೂಪರು, ನಾವೆಲ್ಲರೂ ಆತ್ಮಸ್ವರೂಪರು ಅನ್ನುವಂಥದ್ದನ್ನು ತಿಳಿಸಿದಂಥ ಚೇತನ ಅದು ಎಲ್ಲ ಲಿಂಗ ಮಹಾರಾಜರು. ಸಾಧಾರಣವಾದಂಥ ವ್ಯಕ್ತಿತ್ವ ಅಲ್ಲ. ಅವರು ತಿರುಗಾಡಿದಂತಹ ನಾಡಿನೊಳಗ ಈ ಒಂದು ಧ್ಯಾನ ಮಂದಿರ ಬಂದತಿ ಅಂತಂದ್ರೆ ಅವರ ಅನುಗ್ರಹ ಮತ್ತು ಅವರ ಶಕ್ತಿ ಚೈತನ್ಯ ಈ ಧ್ಯಾನ ಮಂದಿರದಾಗ ಇರ್ತಾವ್ರಿ. ನಿಮಗೆ ಖರೆ ಕರೆನ ಎಲ್ಲ ಲಿಂಗೇಶ್ವರ ದರ್ಶನ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ, ಮೂರ್ತಿ ದರ್ಶನ ಬೇಕಾಯ್ತಂದ್ರೆ ನಮ್ಮ ಶ್ರೀಮಠ ಮುಗುಳ್ಕೋಡಕ್ಕೆ ಹೋಗುನ್ರಿ. ಅವರ ಜೊತೆ ಮಾತನಾಡಬೇಕಾಗಿತ್ತಪ್ಪ ಅಂತಂದ್ರೆ ಈ ಧ್ಯಾನ ಮಂದಿರದಲ್ಲಿ ಕುಳಿತು ಧ್ಯಾನವನ್ನು ಮಾಡೋಣ. ಯಾರ್ಯಾರು ತಯಾರಿದ್ದೀರಿ? ಅಜ್ಜಾರ್ ಜೋಡಿ ಮಾತಾಡೋಕೆ ಯಾರ್ಯಾರು ತಯಾರಿದ್ದೀರಿ? ಎಲ್ಲರೂ ತಯಾರಿದ್ದೀರಾ? ಆಗ್ತದ್ರಿವ. ನಮ್ಮ ಶಂಕರಟ್ಟಿ ಒಳಗೆ ಧ್ಯಾನ ಮಂದಿರ ನಿರ್ಮಾಣ ಮಾಡೋ ಕಾಲಕ್ಕೆ ನನಗೂ ಸಹಿತ ಒಂದು ಸಂದೇಶ ಬಂದಿತ್ತು. ಜಡಿ ಮಠ ಐತ್ರಿ ಶಂಕರಟ್ಟಿ ಒಳಗೆ, ಸಿದ್ಧಾರೂಢರ ಮಠ. ಒಂದು ದಿವಸ ನಾನು ಧ್ಯಾನ ಕುಂತಾಗ ನಮ್ಮ ಧ್ಯಾನ ಮಂದಿರ ಅರ್ಧ ನಿರ್ಮಾಣ ಆಗಿತ್ತು. ಜಡಿ ಸಿದ್ಧಾರೂಢರಿಂದ ಬಂದಂಥ ಸಂದೇಶ ಏನಪ್ಪ ಅಂತಂದ್ರೆ, ಲೋಕ ಕಲ್ಯಾಣಾರ್ಥವಾಗಿ ನಡೆದಂಥ ಈ ಕೆಲಸವನ್ನು ನಿಲ್ಸಕ್ಕೆ ಹೋಗ್ಬೇಡ್ರಿ ಅವ್ವ, ಮುಂದಿಟ್ಟು ಹೆಜ್ಜೆ ಹಿಂದೆ ನಿಲ್ಲಿಸ್ಬೇಡ್ರಿ, ನಮಗೆ ಇರ್ಲಾಕ ಒಂದು ಮನಿ ಮಾಡಿ ಕೊಡತ್ತಾರವ, ಈ ಕೆಲಸ ಮಾಡ್ರಿ ಅಂತ ಅವ್ರು ಹೇಳಿದ್ದು ಅವಾಗ 4 ವರ್ಷದ ಹಿಂದೆ. ಹಾಗಾಗಿ ಎಲ್ಲ ಚೇತನದ ಆಶೆ ಏನಪ್ಪಾ ಅಂತಂದ್ರೆ, ಬರೇ ಸಾದಾ ಮನುಷ್ಯನ ಜೀವನನ ಜೀವಿಸಕ್ಕೆ ಹೋಗ್ಬೇಡ್ರಿ, ನೀವು ಎದಕ್ಕೆ ಬಂದರೆ ನಿಮಗೆ ತಿಳ್ಕೊರಿ. ಆಗ್ಲೇ ಹೇಳ್ರು, ಸುತ್ತಿ ಸುತ್ತಿ ಬಂದಡಿಲ್ಲ, ಎಲ್ಲ ಗುಡಿ ತಿರುಗಾಡ್ತೀರಿ, ಮನಸ್ಸಿಗೆ ನೆಮ್ಮದಿ ಸಿಗ್ತತ್ರಿ, ದರ್ಶನ ಆಕತ್ರಿ, ಡೈರೆಕ್ಟ್ ದರ್ಶನ ಆಗ್ತತಿ. ಆದ್ರೆ ದೇವ್ರ ಮುಖ ನೋಡಕ್ ಟೈಮೇ ಇಲ್ಲ, ಹಿಂಗೆ ನುಗ್ಸೇ ಬಿಡ್ತಾರು. ಪಂಡ್ರಾಪುರಕ್ಕೆ ಹೋದ್ರೆ ಎಷ್ಟು ಚಂದ ದರ್ಶನ ಆಗೈತ್ರಿ, ನೋಡ್ಬಿಡ್ದ ನುಗ್ಸಿ ಬಿಟ್ಟಿರ್ತಾರೆ. ಹಂಗ ಎಲ್ಲೂ ನೆಮ್ಮದಿ ಇಲ್ಲ, ದೇವಸ್ಥಾನಕ್ಕೆ ಹೋದ್ರೂ ನೆಮ್ಮದಿ ಇಲ್ಲ, ನಮ್ಮ ಮನೆಯೊಳಗೂ ನೆಮ್ಮದಿ ಇಲ್ಲ, ಎಲ್ಲಿ ಹೋದ್ರೂ ನೆಮ್ಮದಿ ಇಲ್ಲ. ನೆಮ್ಮದಿ ಇರೋದು ಎಲ್ಲಿ? ಒಳಗೈತ್ರಿ. ಅದನ್ನ ಎಲ್ಲರೂ 1 ಕಿಲೋ ಕೂಡ್ರಿ ಅದನ್ನ ಅಂಗಡಿ ಸಿಗಂಗಿಲ್ಲ ಅದು. ನೀವು ಇದ್ದಲ್ಲೇ ನೆಮ್ಮದಿ, ಶಾಂತಿ, ಆರೋಗ್ಯ ಬೇಕು ಅಂತಂದ್ರೆ ಕಣ್ಣು ಮುಚ್ಚಿ ಕೈ ಬೆರಳನ್ನ ಈ ರೀತಿ ಜೋಡಿಸ್ಕೊಂಡು, ನಿಮ್ಮ ವಯಸ್ಸು ಎಷ್ಟೈತ್ರಲ್ಲ ಕಾಕಾರ, ನಿಮ್ಮ ವಯಸ್ಸು ಎಷ್ಟೈತ್ರಲ್ಲ ಅಷ್ಟು ನಿಮಿಷ ದಿನದಾಗ ಅಷ್ಟು ನಿಮಿಷ ಉಸಿರಾಟ ನೋಡ್ಕೊಂತ ಕುಂತು ಬಿಡ್ರಿ. ಯಾಕೆ ಉಸಿರಾಟವನ್ನು ಗಮನಿಸಬೇಕು ಅಂತಂದ್ರೆ, ನೀವು ಯಾವ ಥರ ಕೂತು ವಿಚಾರ ಮಾಡ್ರಿ, ಕಾರ್ಯಕ್ರಮ ಮುಗಿಯೋಣ, ದೇಹದಾಗ ಎಲ್ಲರೇ ಅಂಟ್ಕೊಂಡೈತ್ರಿ ಉಸಿರಾಟಿದ. ಕಣ್ಣ, ಕಿವಿ, ಮೂಗ, ನಾಲಿಗೆ ಎಲ್ಲ ಒಂದೇ ಜಾಗದಾಗ ಅದಾವ್ರಿ. ಉಸಿರಾಟ ಎಲ್ಲರಿ ಒಂದೇ ಕಡೆ ನಿಂತತ್ರಿ ಇದು? ಇಲ್ಲ, ಎಲ್ಲೂ ಅಂಟ್ಕೊಂಡಿಲ್ಲ, ಹೊರಗೆ ಹೋಗ್ತತಿ, ಒಳಗಡೆ ಬರ್ತತಿ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ನಿನ್ನನ್ನ ಈ ಸಂಸಾರ ಭವ ಬಂಧನದಿಂದ ಪಾರಾಗಬೇಕಾಗಿತ್ತು ಅಂತಂದ್ರೆ ಎಲ್ಲೂ ಅಂಟುಕೊಂಡೇ ಇರ್ತಕ್ಕಂತಹ ಉಸಿರಾಟವನ್ನು ಗಮನಿಸಿದಿ ಅಂತಂದ್ರೆ ನೀನು ಸಹಿತ ಇಲ್ಲಿ ಅಂಟ್ಕೊಳ್ಳಂಗಿಲ್ಲ, ಭಗವಂತನ ಕಡೆಗೆ ನೇರವಾಗಿ ಹೋಗ್ತಿ ಅಂತಕ್ಕಂಥದ್ದು. ಹಾಗಾಗಿ ಉಸಿರಾಟವನ್ನೇ ಗಮನಿಸಿ ಅಂತ ಹೇಳಿದ್ದು. ನೋಡ್ರಿ, ಎಲ್ಲರೂ ಅಂಟ್ಕೊಂಡೈತಿ, ಅಂಟ್ಕೊಂಡಿಲ್ಲ. ಆದ್ರೆ ಒಂದು 5 ನಿಮಿಷ ಒಳಗೆ ಬರೋ ನಿಂತಿತ್ತಪ್ಪ ಅಂದ್ರೆ ರೀ, ನಮ್ಮನ್ನ ಇಲ್ಲಿ ಇಡಂಗಿಲ್ಲ. ಏ ಆಯ್ತು ತಗೊಂಡು ಹೋಗ್ರಿ ಅಂತ ಹೇಳ್ತಾರ, ನಮಗೆ ಹೆಸರಿಡು ಸಹಿತ ಕರೆಯಂಗಿಲ್ಲ. ಇದಕ್ಕೆ ವಿಶಾಲಾಕ್ಷಿ ಅನ್ನಂಗಿಲ್ಲ ರೀ, ಇದ್ರೊಳಗೆ ಉಸಿರಿದ್ದಾಗ ಅಟ್ಟೆ ವಿಶಾಲಾಕ್ಷಿ. ಉಸಿರು ಹೋಯ್ತಪ್ಪ ಅಂದ್ರೆ ಯಾವಾಗ ತರ್ತಾರೆ ಬಾಡಿ ಅಂತಾರೆ, ಯಾವಾಗ ತರ್ತಾರೆ ದೇಹ ಅಂತಾರೆ. ಪೂಜೆ ಅಪ್ಪಂಗಳವ್ರಿಗಿಂತ ಜಾಸ್ತಿ ತಿಳ್ದಕ್ಕಿನ ಏನಲ್ಲ, ಆದ್ರೆ ಒಂದಿಷ್ಟು ತಿಳ್ಕೊಂಡನ್ರಿ. ಯಾಕೆ ಇಷ್ಟು ಉತ್ಸುಕತೆಯನ್ನು ಹೇಳಕತ್ತನಪ್ಪ ಅಂದ್ರೆ, 23 ವರ್ಷ ಆ ಆನಂದವನ್ನ ಉಂಡನ್ರಿ ಅವ. ನೀವು ಇಲ್ಲಿ ಕುಂತ, ನೀವೆಲ್ಲ ಕುಂತಂತ ಎಲ್ಲ ತಾಯಂದಿರು ಒಬ್ಬೊಬ್ಬರಿಂದ ಒಂದೊಂದು ಮನೆ ಪರಿವರ್ತನೆ ಆಕತ್ರಿವ. ಯಾಕಂದ್ರೆ ಇವರೆಲ್ಲ ಜವಾಬ್ದಾರಿ ಇರೋದು ನಿಮ್ಮ ಕೈ ಒಳಗೆ. ಒಪ್ಕೊಂತೀರಾ? ಇದಕ್ಕೆ ಊಟ ಹಾಕ್ತೀರಿ, ಹೊಟ್ಟೆಗೆ ಊಟ ಹಾಕ್ತೀರಿ ಅಂದ್ರೆ ಜೀವನನ ಆನಂದ. ಇದಕ್ಕೂ ಒಂದಿಷ್ಟು ಊಟ ಹಾಕಿರಪ್ಪ ಅಂದ್ರೆ ಮನಿನ ತಣ್ಣಗಿರ್ತೈತ್ರಿ. ನಾ ಯಾಕೆ ನಿಮಗ ಪರ್ಟಿಕ್ಯುಲರ್ ಹೇಳಕತ್ತೀನಿ ಅಂತಂದ್ರೆ, ಧಾರಾವಾಹಿ ಮುಂದೆ 4-4 ತಾಸು ಟೈಮ್ ಕಳಿತೀರಿ, ಹೌದಾ? ಎಷ್ಟು ದಿನ ಧಾರಾವಾಹಿ ನೋಡ್ತೀರಿ?
ಎಲ್ಲರೂ ನೋಡತ್ತೀರಿ ಹೌದಾ? ನಾನು ನೋಡ್ತಿದ್ದೆ, ಬಿಟ್ಟನ್ರಿ. 4 ತಾಸು ಧಾರಾವಾಹಿ ನೋಡ್ತೀವಿ, ಆದ್ರೆ ಒಂದು 10 ನಿಮಿಷ ಧ್ಯಾನಕ್ಕೆ ಕುಂಡ್ರಿ ಅಂತಂದ್ರೆ ನಮಗೆ ಆಗಂಗಿಲ್ಲ. ಯಾಕ ಸುಮ್ ಕುಂಡ್ರಕ್ ಆಗೋದಿಲ್ರಿ. ಸುಮ್ ಕೂತಾಗ ಏನೈತಿ ಅನ್ನೋದು ಚೀಸ್ ನಿಮಗೆ ಗೊತ್ತಿಲ್ಲ. 23 ವರ್ಷದ ಅನುಭವದಲ್ಲಿ ನಾನು ಹೇಳ್ತೀನಿ ರೀ, ಸುಮ್ ಕುಂತಾಗನೇ ಎಲ್ಲ ಸಿಗ್ತದ್ರಿ. ಬೆಳಗಾಂ ಜಿಲ್ಲಾ ಅಥಣಿ ತಾಲೂಕಿನ ಶಿರಹಟ್ಟಿ ಒಳಗ 20 ವರ್ಷದ ಹಿಂದೆ ವಿಶಾಲಾಕ್ಷಿ ಉಸಿರಾಟವನ್ನು ಗಮನಿಸಕ್ಕೆ ಶುರು ಮಾಡ್ಲು. ಇವತ್ತಿನ ದಿವಸ ಮುಗುಳ್ಕೊಡದ ನಿಮ್ಮೆಲ್ಲರ ಮುಂದೆ ನಿಂತು ಮೈಕ್ ಹಿಡ್ಕೊಂಡು ಮಾತಾಡತ್ತೇನ್ರಿ. ಇದಕ್ಕೆ ಒಂದೇ ಕಾರಣ ಧ್ಯಾನ. ಹಂಗಾಗಿ ನಿಮ್ಮ ಒಳಗೊಂದು ಶಕ್ತಿ ಐತ್ರಿ, ಕಂಡ್ಕೋರಿ. ಪೂಜಾ ಅಪ್ಪಂಗಳವರು ಅವರ ಜೀವನವನ್ನು ತ್ಯಾಗ ಮಾಡಿ ನಾವು ಮಾರ್ಗದರ್ಶನ ನಿರಂತರ ಕೊಡ್ತಾ ಇರ್ತಾರೆ. ಯಾವುದಕ್ಕೋಸ್ಕರ ಅಂತ ವಿಚಾರ ಮಾಡಿರಿ. ಅವರ ಪಾದ ನಮಸ್ಕಾರ ಮಾಡಿ ನಮ್ಗೆ ಆಶೀರ್ವಾದ ಸಿಗ್ತೈತಿ. ಅವರ ನುಡಿಗಳನ್ನು ನಾವು ಅಳವಡಿಸ್ಕೊಂಡಿವಿ ಅಂತಂದ್ರೆ ಜೀವನನ ಧನ್ಯ ಆಗ್ತೈತಿ. ಎಷ್ಟು ಜನ ಅಳವಡಿಸ್ಕೊಳಕ್ ರೆಡಿ ಇದ್ದೀರಿ? ಯವ್ವ ನನ್ನ ಕಡೆ ಲಕ್ಷ ಕೊಡ್ರಿ, ನನ್ನ ಕಡೆ ಲಕ್ಷ ಕೊಡ್ರಿ. ಯಾಕಂದ್ರೆ ಸಮಯ ಅನ್ನೋದು ಹೋಗ್ತಿರ್ತೈತ್ರಿ, ವಾಪಸ್ ಬರ್ತಿರಂಗಿಲ್ಲ. ಯಾಕೆ ಧ್ಯಾನ ಮಾಡ್ಬೇಕಪ್ಪ ಅಂದ್ರೆ ಸಂಪೂರ್ಣ ಆರೋಗ್ಯ. ಕೈ ಎತ್ರಿ ಹೇಳ್ರಿ, ಸಂಪೂರ್ಣ ಆರೋಗ್ಯ, ಮಾನಸಿಕ ನೆಮ್ಮದಿ, ಆಮೇಲೆ ಬುದ್ಧಿಯಲ್ಲಿ ಸೂಕ್ಷ್ಮತೆ, ಬುದ್ಧಿಯಲ್ಲಿ ತೀಕ್ಷ್ಣತೆ, ಆತ್ಮದಲ್ಲಿ ಶಾಂತಿ, ಆತ್ಮದಲ್ಲಿ ಅಭಯ, ಜೀವನದ ಸ್ಪಷ್ಟತೆ, ನಾನು ಯಾರು ಅನ್ನುವಂಥ ಸತ್ಯದ ಅರಿವು, ಇವೆಲ್ಲ ಬೇಕ್ರಿ. ಇವೆಲ್ಲ ಬೇಕು ಅಂತಂದ್ರೆ ಸಿಂಪಲ್ ರೀ, ಭಾಳ ಏನಿಲ್ಲ. 1 ರೂಪಾಯಿ ಖರ್ಚು ಸಹಿತಿಲ್ಲ. ಅರವಿಂದ್ ಸರ್ ಅವ್ರು ನಿಮ್ಗೆ 1 ರೂಪಾಯಿ ಕೇಳಂಗಿಲ್ಲ. ಬೇಕಾದ್ರೆ ನಾವು ಅವ್ರಿಗೆ ಹೇಳೋಕನ್ರಿ, ಯಾರು 1 ರೂಪಾಯಿ ತಗೋಬೇಡ್ರಿ ಅಂತ. ಇನ್ನೊಂದು ಹೇಳ್ತೇನೆ ರೀ, ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ ಅನ್ನುವಂಥ ಸಂಸ್ಥೆ, ಆ ಸಂಸ್ಥೆಯನ್ನು ಹುಟ್ಟಾಕಿದವರು ಪಿತಾಮಹ ಬ್ರಹ್ಮರ್ಷಿ ಪತ್ರಿಜಿಯವರು. ಅವ್ರು ಹೇಳೋದೇನಪ್ಪ ಅಂದ್ರೆ 1 ರೂಪಾಯಿ ತಗೊಂಡು ಯಾರಿಗೂ ಧ್ಯಾನ ಹೇಳ್ಕೊಡ್ಬೇಡ್ರಿ, ಧ್ಯಾನ ಕಲ್ಸಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಹಾಗಾಗಿ ಟೋಟಲ್ ಫ್ರೀ. ನೀವು ಎಷ್ಟು ಹೊತ್ತು ಬಂದು ಕೂಡ್ತೀರಿ, ನಿಮ್ಗೆ ಯಾರು ದುಡ್ಡು ಕೇಳಂಗಿಲ್ಲ. ನಿಮ್ಮ ಸಮಯವನ್ನು ಮಾತ್ರ ಇಲ್ಲಿ ಕೊಡಬೇಕು, ನಿಮ್ಮನ್ನು ನೀವು ಇಲ್ಲಿ ಕುಣಿಸ್ಬೇಕು. ಧ್ಯಾನ ಮಾಡ್ರಿ, ಇಷ್ಟೆಲ್ಲ ಸಿಗ್ತಾವ್ರಿ. ದೇಹದ ಆರೋಗ್ಯ ಜೊತೆಗೆ ನಿಮ್ಮ ವೈಭವಯುತವಾದ ಜೀವನವನ್ನು ಜೀವಿಸಬಹುದು. ಏನು ಸಿಗಂಗಿಲ್ಲ ರೀ, ಧ್ಯಾನದಿಂದ ಎಲ್ಲ ಸಿಗ್ತತಿ. ಇವತ್ತಿನ ದಿವಸ 2 ಕಿಡ್ನಿ ಡ್ಯಾಮೇಜ್ ಆದವ್ರು ಸಹಿತ ಬದುಕಕತ್ತಾರ್ರಿ. ಎದರಿಂದಪ್ಪ ಅಂತಂದ್ರೆ ಧ್ಯಾನ ಶಕ್ತಿಯಿಂದ. ಇಲ್ಲಿ ಸಾಕಷ್ಟು ಜನ ಮಾಸ್ಟರ್ಸ್ ಬಂದಾರ್ರಿ. ಆಮೇಲೆ ಯಾರ್ಯಾರು ಬಂದಾರ ಅನ್ನುವಂಥದ್ದನ್ನ ನಮ್ಮ ಮಾಸ್ಟರ್ಸ್ ಹೇಳ್ತಾರೋ. ಯಾಕೆ ಚಿಂತನ ಮಂಥನಪ್ಪ ಅಂತಂದ್ರೆ ಒಂದ ಮಾತು ಕಿವಿ ಮೇಲೆ ಬಿದ್ದರೆ ಜೀವನನ ಪಾವನ ಆಕತ್ತೈತ್ರಿ. ಅದಕ್ಕೆ ಇದು ಸತ್ಸಂಗ ಅಂತ ಕರೀತಾರೋ. ಧ್ಯಾನ ಆಯ್ತು, ಇದು ಸತ್ಸಂಗ. ಆಮೇಲೆ ಪಿರಮಿಡ್ ಧ್ಯಾನ ಯಾಕು ಅನ್ನೋದನ್ನ ನಮ್ಮ ಮಾಸ್ಟರ್ಸ್ ಹೇಳ್ತಾರ್ರಿ. ಸೊ ಧ್ಯಾನ ಯಾಕಪ್ಪ ಅಂತಂದ್ರೆ ನಾವು ಭೂಮಿ ಮೇಲೆ ಯಾಕೆ ಬಂದದೀವು? ಸರ್ ಅಷ್ಟೇ ಇವರು ಎಲ್ಲ ದೇವರ ಕಟ್ಟಿ ಒಂದ ಲಿಂಗ ಮಾಡೀನಿ ಅಂತಂದ್ರು. ಲಿಂಗ ಇರೋದು ಒಂದೇ. ಲಿಂಗ ಅಂತಂದ್ರೆ ಏನು? ಆತ್ಮ. ಮಮಾತ್ಮ ಸರ್ವಭೂತಾತ್ಮ. ನನ್ನೊಳಗೂ ಅದ ಆತ್ಮ ಐತಿ, ನಿಮ್ಮೊಳಗೂ ಅದ ಆತ್ಮ ಐತಿ. ಅದಕ್ಕೆ ಬೇರೆ ಬೇರೆ ಹೆಸರಿಟ್ರಿ. ಅಕ್ಕ ಮಹಾದೇವಿಯವರು ಚನ್ನಮಲ್ಲಿಕಾರ್ಜುನ ಅಂದ್ರು, ಅಲ್ಲಂ ಪ್ರಭುಗಳು ಗುಹೇಶ್ವರ ಅಂತಂದ್ರು. ನಾವು ಅದಕ್ಕೆ ಲಿಂಗ ಶಿವ ಇರ್ತೀರಿ, ಕಿವಿಯಿಂದ ಶಬ್ದ ಬೀಳ್ತಿರಂಗಿಲ್ಲ, ಎನರ್ಜಿ ಎಲ್ಲ ಒಳಗಡೆ ಇರ್ತೈತಿ. ಉಸಿರಾಟ ಗಮನಿಸಾಕತ್ರಿ ಅಂದ್ರ ಪರಮಾತ್ಮನ ಶಕ್ತಿ, ಇದು ಕನ್ನಡದಾಗ ಇಂಗ್ಲೀಷ್ನಾಗ ಕಾಸ್ಮಿಕ್ ಎನರ್ಜಿ ಅನ್ನೋದು ನಮ್ಮ ಬ್ರಹ್ಮರಂಧ್ರದ ಮೂಲಕ ನಮ್ಮ ದೇಹದೊಳಗೆ ಪ್ರವೇಶ ಆಕತ್ರಿ. 2,72,000 ನರನಾಡಿಗಳು ಶುದ್ಧಿ ಆಗ್ತಾವ್ರಿ. ಇದಾದ ನಂತರ ಏನಪ್ಪಾ, BP sugar ಹಿಡ್ಕೊಂಡು ಏಡ್ಸ್ ಕ್ಯಾನ್ಸರ್ ತನಕ ಎಂಥದ್ದೇ ಕಾಯಿಲೆ ಇದ್ರು ಸಹಿತ ಗುಣ ಆಗ್ತದ್ರಿ. ಸೊ ಸಂಪೂರ್ಣ ಆರೋಗ್ಯ ಬೇಕಾ?
ಏನ್ ಮಾಡ್ಬೇಕ್ರಿ? ಜೋರಾಗಿ ಹೇಳ್ರಿ, ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕ್ರಿ? ಇವತ್ತಿಂದ ಎಲ್ಲರೂ ಮಾಡ್ತೀರಾ? ಪ್ರಾಮಿಸ್ ಮಾಡ್ತೀರಿ? ಎಲ್ಲರೂ ಪ್ರಾಮಿಸ್ ಮಾಡ್ರಿ, ಧ್ಯಾನ ಮಾಡ್ತೀನಿ ಅಂತ ಮಾಡಿ. ಈ ರೀತಿ ಪ್ರಾಮಿಸ್ ಮಾಡ್ರಿ. ಇಂದಿನಿಂದ ನಾನು ಕೊನೆ ಉಸಿರು ಇರುವವರೆಗೂ ದಿನದ ಒಂದಷ್ಟು ನಿಮಿಷ, ಒಂದಷ್ಟು ಗಂಟೆ ಧ್ಯಾನ ಮಾಡ್ತೀನಿ, ಧ್ಯಾನ ಮಾಡ್ತೀನಿ. ಇದು ನನಗೆ ನಾನೇ ಮಾಡಿಕೊಳ್ಳುವ ಪ್ರತಿಜ್ಞೆ. ನೀವೆಲ್ಲ ಪ್ರಾಮಿಸ್ ಮಾಡಿರಿ. ಅಪ್ಪಾಜಿಯವ್ರ ಸಮ್ಮುಖದೊಳಗ ಯಾರು ಧ್ಯಾನ ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತಾಕತ್ರಿ. ಓಕೆ, ಸೊ ಇಷ್ಟನ್ನ ಹೇಳ್ತಾ ಇದು ಹೇಳ್ಕೊಂತ ಹೋದ್ರೆ ಭಾಳ ಐತ್ರಿ. ಇದು ಹೆಂಗಂದ್ರ ಒಂದು ಸಾಗ.
You know.
I begin to. I begin to.
It's so special, boy, how it feels when I'm with you. You got me doing things I never thought I'd do. Just so you know, ain't never let you go. You're mine, oh, just so you know, you're mine for sure. Yeah.